ಐದನೇ ತರಗತಿ ಮಕ್ಕಳು ಯಾವುದೇ ಮಗುನು ಕಲಿಕೆಯಲ್ಲಿ ಹಿಂದುಳಿಬಾರ್ದು, ಆ ಪ್ರತಿನಿತ್ಯ ಓದುವ ಹವ್ಯಾಸ ಇರಬೇಕು ಅಂತಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದಾರೆ. ಇದನ್ನ ನಾವೆಲ್ಲರೂ ಯಶಸ್ವಿಗೊಳಿಸೋಣ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ಇಲ್ಲ, ಬುಕ್ಸ್ಗಳು
ಅದ್ರ ಜೊತೆಗೆ ಇದ್ರ ಜೊತೆಗೆ ಆ ಮಕ್ಕಳ ಪೋಷಕರಿಗಾಗಿನೇ ಒಂದು ಕ್ಯಾಲೆಂಡರ್ ಅನ್ನು ಸಹ ಕೊಟ್ಟಿದ್ದಾರೆ. ಇದು ಪ್ರತಿಯೊಂದು ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಪ್ರತಿಯೊಂದು ಮನೆಗೂ ಸಹ ಇದು ಕೊಡಬೇಕು. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ತಿಂಗಳಲ್ಲಿ ಯಾವ ದಿನ ತಾರೀಕಿನೊಂದು ಒಂದು ವಿಶೇಷತೆ ಇದೆ, ಅವತ್ತು ಏನು ವಿಶೇಷತೆ ಇದೆ ಅನ್ನೋದು ಪೋಷಕರ ಗಮನಕ್ಕೂ ಇರಬೇಕು ಮತ್ತು ಮಕ್ಕಳ ಗಮನಕ್ಕೂ ಇರ ಇರಬೇಕಂತಂದು ಇರಬೇಕಂತ ಈ ಒಂದು ಕ್ಯಾಲೆಂಡರ್ ಅನ್ನು ಕೊಟ್ಟಿದ್ದಾರೆ. ಈ ಕ್ಯಾಲೆಂಡರ್ ಅಲ್ಲಿ ಅವತ್ತಿನ ದಿನ ವಿಶೇಷತೆಯನ್ನ ಪ್ರತಿನಿತ್ಯ ನಾವು ಪ್ರಾರ್ಥನಾ ಸಮಯದಲ್ಲಿ ಹೇಳ್ತೀವಿ. ಇದು ಜೆ ಎಸ್ ಡಬ್ಲ್ಯೂ ಸಂಸ್ಥೆಯವರೇ ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ಇದು ಒಂದು ತಿಂಗಳಿಗೆ ಒಂದ್ಸಾರಿ ಎಕ್ಸ್ಚೇಂಜ್ ಮಾಡ್ತೀವಿ. ಈಗ ಒಂದು ತಿಂಗಳ ತನಕ ಅವಕಾಶ ಇರುತ್ತೆ. ಇದು ಮಕ್ಕಳಿಗೆ ನಾವು ಬೋಧನೆಯಲ್ಲಿ ಒಂದು ಅವಧಿಯನ್ನ ನಿಗದಿಪಡಿಸಿದ್ವಿ, ಮೂರುವರೆಯಿಂದ ನಾಲ್ಕು ಗಂಟೆವರೆಗೆ. ಆ ಅವಧಿಯಲ್ಲಿ ಪ್ರತಿನಿತ್ಯ ಒಂದೊಂದು ತರಗತಿ ಮಕ್ಕಳನ್ನ ನಾವು ಕಲಿಸ್ತೀವಿ. ಫಸ್ಟಿಗೆ ಸೋಮವಾರ ಒಂದನೇ ತರಗತಿ, ಮಂಗಳವಾರ ಎರಡನೇ ತರಗತಿ, ಮೂರು, ನಾಲ್ಕು, ಐದು, ಒಟ್ಟು ಶುಕ್ರವಾರಕ್ಕೆ ಎಂಡ್ ಆಗುತ್ತೆ. ಮತ್ತು ಈ ಪುಸ್ತಕಗಳನ್ನ ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಸಹ ಮನೆಯಲ್ಲಿ ಸಹ ಕೊಡ್ತೀವಿ.
ಅವತ್ತಿನ ಪ್ರಾರ್ಥನೆ ಮುಗಿದ್ಮೇಲೆ ಹೇಳ್ತೀರಿ ಸರ್.
ಇಲ್ಲ, ಪ್ರಾರ್ಥನೆ ಸ್ಟಾರ್ಟ್ ಮಾಡ್ತೀವಲ್ಲ, ಅವ ಪಂಚಾಂಗ ದಿನಪತ್ರಿಕೆ ಓದಿಸ್ತೀವಲ್ಲ, ಅವತ್ತಿನ ದಿನ ಇದನ್ನು ಅದ್ರ ಜೊತೆಗೆ
ಇವತ್ತು ಏನಿರ್ತೈತೆ ಅಂತ ಬರೋದು.
ಅವತ್ತಿನ ಏನು ಡೇಟ್ ಕೊಡಲ್ಲ, ಅವತ್ತಿನ ಪ್ರಾರ್ಥನೆ ಮುಗಿದ್ಕೊಳ್ಳಿ ಹೇಳ್ತೀರಿ.
ಅವತ್ತಿನ ಏನು ವಿಶೇಷತೆ ಬರ್ತದೆ. ಹಾ, ಈಗ ಉದಾಹರಣೆಗೆ ಇವತ್ತು ಇಪ್ಪತ್ತಾರು ಅಲ್ವಾ, ಇಂದು ಗಣರಾಜ್ಯೋತ್ಸವ ದಿನಾಚರಣೆ ಈ ಭಾಷೆಯ ಹಬ್ಬ ಯಾಕೆ ಆಚರಿಸುತ್ತಾರೆ, ಇದನ್ನು ಏಕೆ ಆಚರಿಸುತ್ತಾರೆ ಎಂಬುದನ್ನು ಮಕ್ಕಳೊಂದಿಗೆ ನಾವು ಚರ್ಚೆ ಮಾಡ್ತೀವಿ, ಮಾಹಿತಿ ಕೊಡ್ತೀವಿ.
ಮಾಹಿತಿ ಮಕ್ಕಳಿಗೆ ಮಾಹಿತಿ.
ಅದು ಪೋಷಕರು ಗಮನಿಸಬೇಕು.
ಇದನ್ನು ಪೋಷಕರು, ಯಾಕಂದ್ರೆ ಪೋಷಕರು ಸಹ ಓದೋ ಹವ್ಯಾಸ ಇರಲ್ಲ, ಅವ್ರಿಗೂ ಅಭ್ಯಾಸ ಆಗಲಿ ಅಂತಂದು ನಾವು ಇದನ್ನು ಮಾಡ್ತೀವಿ.
ಪೋಷಕರು ಅದನ್ನು ಮನೆಗೆ ಕೊಟ್ಟಿರ್ತೀವಿ, ಅದನ್ನ ಮನೆಗೆ ಕೊಟ್ಟಿರ್ತೀವಿ.
ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ. ಯಾರದು ಈ ಸ್ವಪ್ನ ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ನಾನು ಆಗೋ ಇಂಗಿತ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ನಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಹಾರಾಡೋ ಹಕ್ಕಿಗಳೇ ನಿನ್ನೊಡನೆ ನಾ ಬರಲಿ, ಚಿಲಿಪಿಲಿಯ ನಾ ಕಲಿತು ನಿನ್ನಂತೆ ಕೂಗೋ ಆಸೆ. ಗುಡುಗುಡುಗು ಮೋಡಗಳೇ ನಿನ್ನೊಮ್ಮೆ ಚುಂಬಿಸಲಿ, ಹನಿ ಹನಿಯ ಜೊತೆ ಸೇರಿ ಧರೆಗಿಳಿವ ಆಸೆ ನನಗೆ. ಆಕಾಶವೇ ನಾ ಬಂದು ಚುಕ್ಕಿ ಇಡುವೆ ನಿನಗೊಂದು, ನಕ್ಷತ್ರವೇ ಬಳಿ ಬಂದು ಕದ್ದು ತರುವೆ ನನಗೊಂದು. ರವಿವರ್ಮ ನಿನ್ನ ಕುಂಚ ಎಲ್ಲಿದೆ, ಸೌಂದರ್ಯ ಚೆಲ್ಲೋ ಸ್ಫೂರ್ತಿ ಎಲ್ಲಿದೆ? ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಇಬ್ಬನಿಯೇ ಇಬ್ಬನಿಯೇ ನಿನ್ನ ಮನೆ ಎಲ್ಲಿದೆ? ಚಿಗುರಿಲಿಗೆ ಹೊತ್ತಿರಲು ನಾ ಬರಲಿ ನಿನ್ನ ಸೇರಿ. ಕಿರಣಗಳೇ ಕಿರಣಗಳೇ ನಾನಿದ್ದ ಬಳಸಿರಲಿ, ಭೂರಮೆಯ ಸ್ಪರ್ಶಿಸಲೇ ನಿನ್ನೊಡನೆ ಜಾರಿ ಜಾರಿ. ವಸಂತವೇ ನೀ ಬರೆದ ಚಿತ್ತಾರದ ನಡುವಲ್ಲಿ ಉಲ್ಲಾಸದಿ ನಾನಿಂದು ತೇಲಾಡಿದೆ ನೋಡಿಲ್ಲಿ. ಇದು ಯಾವ ಕವಿಯು ಕಂಡ ಅವನ್ಯಾರೇ ಇರಲಿ ನನ್ನ ವಂದನೆ. ಆಹಾ ಜಿಂತಕ ಜುಮ್ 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 ತಕ ಜುಮ್ ಜುಮ್ ತಂದನನ. ಇವಳು ಜೋಗದ ತಂಗಿ, ಚೆಲುವನು ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ. ಯಾರದೋ ಈ ಸ್ವಪ್ನ, ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ನಾನು ಆಗೋ ಇಂಗಿತ.